ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಈ ವೃಶ್ಚಿಕ ರಾಶಿಯ ಒಂದು ಗ್ರಹಗಳ ಭಾವಸ್ಥಿತ ಶುಭಫಲಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಆಲ್ರೆಡಿ ಮೇಷರಾಶಿ ಮತ್ತು ವೃಷಭ ರಾಶಿ ಒಂದು ಇರ್ತಕ್ಕಂಥ ಗ್ರಹಗಳ ಶುಭಫಲಗಳು, ಮೇಷರಾಶಿಯಲ್ಲಿ ಏನು ಯೋಗ ಬರುತ್ತೆ ಗ್ರಹಗಳಿಗೆ, ಮೇಷರಾಶಿಯಲ್ಲಿ ಯಾವ ಗ್ರಹಗಳಿಂದ ಶುಭಫಲಗಳು ಬರುತ್ತೆ ಮತ್ತು ವೃಷಭ ರಾಶಿಯಲ್ಲಿ ಅದೇ ರೀತಿ ಎಕ್ಸ್ಪ್ಲೈನ್ ಮಾಡಿ ತಿಳಿಸ್ಕೊಟ್ಟಿದೆ. ಇವತ್ತಿನ ವಿಡಿಯೋದಲ್ಲಿ vruschika rashi ಕಂಪ್ಲೀಟಾಗಿ vruschika rashi ಬಗ್ಗೆ ಮತ್ತು ವೃಶ್ಚಿಕ ರಾಶಿಯಲ್ಲಿ ಯಾವ್ಯಾವ ಗ್ರಹಗಳು ಯಾವ್ಯಾವ ರೀತಿ ಯೋಗ ಉಂಟಾಗ್ತದೆ, ಒಂದೊಳ್ಳೆ ಉತ್ತಮ ಫಲಗಳು ಯಾವ ರೀತಿ ಪಡ್ಕೋಬೋದು ಗ್ರಹಗಳ ಪರಿಸ್ಥಿತಿಯಿಂದ, ಸೊ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಮೊದಲನೇದಾಗಿ ವೃಶ್ಚಿಕ ರಾಶಿಗೆ ಅಧಿಪತಿ ಬಂದು ಕುಜಗ್ರಹ. ಸೊ ಈ ವೃಶ್ಚಿಕ ರಾಶಿಗೆ ಅಧಿಪತಿ ಬಂದು ಕುಜನ ಸ್ವಂತ ಮನೆಯಾಗಿರುತ್ತೆ ಇದು. ಸೊ ಕುಜನಿಗೆ ಸ್ವಂತ ಮನೆ ಮತ್ತು ಜಲತತ್ವ ರಾಶಿಯಾಗಿರುತ್ತೆ ಇದು. ಇದರ ದಿಕ್ಕು ವೃಶ್ಚಿಕ ರಾಶಿಯ ದಿಕ್ಕು ಉತ್ತರ ದಿಕ್ಕು. ಈ ವೃಶ್ಚಿಕ ರಾಶಿಯಲ್ಲಿ ಚಂದ್ರಗ್ರಹ ನೀಚನಾಗುತ್ತಾನೆ. ಸೊ ಹಾಗಾಗಿ vruschika rashi ಅಂದರೆ ಯಾರ್ಯಾರು ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿರ್ತಾರೋ ಅವ್ರಿಗೆಲ್ಲ ಚಂದ್ರ ನೀಚ ಆಗಿರ್ತಾನೆ. ಆದರೆ ಎಷ್ಟು ಪ್ರಮಾಣ ನೀಚತ್ವ ಇರುತ್ತೆ, ಸಂಪೂರ್ಣ ನೀಚ ಇರುತ್ತಾ, ಮಧ್ಯಮ ನೀಚ ಇರುತ್ತಾ, ಅಲ್ಪ ನೀಚ ಇರುತ್ತಾ ನೋಡ್ಕೋಬೇಕು ನಾವು. ನೋಡಿ, ಯಾರಿಗೆ ವೃಶ್ಚಿಕ ರಾಶಿಯಲ್ಲಿ ಅಂದರೆ ನಾಲ್ಕು ಡಿಗ್ರಿ ಒಳಗಡೆ, ಅಂದರೆ ವಿಶಾಖ ನಕ್ಷತ್ರದಲ್ಲಿ ಅನುರಾಧ ನಕ್ಷತ್ರ ಒಂದನೇ ಪಾದ, ಅನುರಾಧ ನಕ್ಷತ್ರ ಒಂದನೇ ಪಾದ, ಎರಡನೇ ಪಾದ ಇಲ್ಲಿವರೆಗೂ ಚಂದ್ರ ಇದ್ದರೆ ಅದು ಸ್ವಲ್ಪ ಚಂದ್ರನಿಗೆ ನೀಚತ್ವ ಜಾಸ್ತಿ ಇರುತ್ತೆ. ನಾಲ್ಕು ಡಿಗ್ರಿ ಅಷ್ಟೇ, ಮಿನಿಮಮ್ ನಾಲ್ಕು ಡಿಗ್ರಿ. ನಾಲ್ಕು ಡಿಗ್ರಿಯಲ್ಲಿ ಪರಮ ನೀಚನಾಗ್ತಾನೆ. ಆ ಹತ್ತು ಡಿಗ್ರಿ, ಹದಿನೈದು ಡಿಗ್ರಿ, ಇಪ್ಪತ್ತು ಡಿಗ್ರಿ, ಮೂವತ್ತು ಡಿಗ್ರಿ ಅಂತ ಮುಂದಕ್ಕೆ ಹೋದಾಗೆಲ್ಲ ಆ ನೀಚತ್ವದ ಫಲ ಪ್ರಭಾವ ಕಡಿಮೆ ಆಗ್ತದೆ. ಸೊ ಹಾಗಾಗಿ ಆವಾಗ ಚಂದ್ರನಿಗೆ ಅಷ್ಟೊಂದೇನು ಕೆಟ್ಟದ ಫಲ ಉಂಟಾಗೋದಿಲ್ಲ. ಸೊ ಇನ್ನು ಈ ಒಂದು ವೃಶ್ಚಿಕ ರಾಶಿಯಲ್ಲಿ ಮೂರು ನಕ್ಷತ್ರಗಳು ಬರ್ತದೆ. ಯಾವ್ಯಾವು? ಮೊದಲನೇದಾಗಿ ವಿಶಾಖ ನಕ್ಷತ್ರ ಬರ್ತದೆ, ಮತ್ತೆ ಅನುರಾಧ ನಕ್ಷತ್ರ ಬರ್ತದೆ, ಮತ್ತೆ ಜ್ಯೇಷ್ಠ ನಕ್ಷತ್ರ ಬರ್ತದೆ. ಆದರೆ ವಿಶಾಖ ನಕ್ಷತ್ರದ ಕೇವಲ ಒಂದು ಪಾದ ಮಾತ್ರ ಬರ್ತಕ್ಕಂಥದ್ದು ವೃಶ್ಚಿಕ ರಾಶಿಯಲ್ಲಿ. ವಿಶಾಖ ನಕ್ಷತ್ರದ ಒಂದು, ಎರಡು ಮತ್ತು ಮೂರು ಈ ಮೂರು ಪಾದಗಳನ್ನು ತುಲಾರಾಶಿಯಲ್ಲೇ ಹೊರಟೋಗ್ತದೆ. ಕೇವಲ ನಾಲ್ಕನೇ ಪಾದ ಮಾತ್ರ ಇಲ್ಲಿ ಬರ್ತಕ್ಕಂಥದ್ದು. ವೃಶ್ಚಿಕ ರಾಶಿಗೆ ಒಂದೇ ಒಂದು ಪಾದ, ವಿಶಾಖ ನಕ್ಷತ್ರದ ಒಂದೇ ಒಂದು ಪಾದ ಮಾತ್ರ ವೃಶ್ಚಿಕ ರಾಶಿಗೆ ಬರುತ್ತೆ. ಅದೇ ರೀತಿ ನಾಲ್ಕು ಅನುರಾಧ ನಕ್ಷತ್ರದ ನಾಲ್ಕು ಪಾದಗಳು ಸಂಪೂರ್ಣ ಅನುರಾಧ ನಕ್ಷತ್ರ ಸಂಪೂರ್ಣವಾಗಿ ವೃಶ್ಚಿಕ ರಾಶಿಯಲ್ಲೇ ಇರುತ್ತೆ. ಇನ್ನು ಜ್ಯೇಷ್ಠ ನಕ್ಷತ್ರ, ಜ್ಯೇಷ್ಠ ನಕ್ಷತ್ರದ ಸಂಪೂರ್ಣ ನಾಲ್ಕು ಪಾದಗಳನ್ನು ವೃಶ್ಚಿಕ ರಾಶಿಯಲ್ಲೇ ಇರುತ್ತೆ. ಸೊ ಹಾಗಾಗಿ ಇಲ್ಲಿ ವಿಶಾಖ ನಕ್ಷತ್ರಕ್ಕೆ ಅಧಿಪತಿ ಬಂದು ಗುರುಗ್ರಹ, ಅನುರಾಧ ನಕ್ಷತ್ರಕ್ಕೆ ಅಧಿಪತಿ ಬಂದು ಶನಿಗ್ರಹ, ಮತ್ತು ಜ್ಯೇಷ್ಠ ನಕ್ಷತ್ರಕ್ಕೆ ಅಧಿಪತಿ ಬಂದು ಬುಧ ಗ್ರಹ. ಸೊ ಈ ಒಂದು ವೃಶ್ಚಿಕ ರಾಶಿಯಲ್ಲಿ ಕುಜನ ಸ್ವಂತ ಮನೆಯಲ್ಲಿ ಗುರು, ಶನಿ ಮತ್ತು ಬುಧ ಈ ಮೂರು ಗ್ರಹಗಳು ತಮ್ಮ ತಮ್ಮ ನಕ್ಷತ್ರಗಳ ಮುಖಾಂತರ ಜಾಗ ತಗೊಂಡಿದ್ದಾರೆ. ಸೊ ಹಾಗಾಗಿ ಯಾವ ಯಾವ ಗ್ರಹಗಳಿಗೆ ಶುಭಯೋಗ, ಯಾವ ಯಾವ ಗ್ರಹಗಳು ಇಲ್ಲಿ ಬಲ ಹೆಚ್ಚಾಗ್ತದೆ, ಎಷ್ಟೇ ಮನೆಗಳಲ್ಲಿದ್ದರೆ ಶುಭಯೋಗ ಅಂತ ತಿಳಿಸ್ಕೊಡ್ತೀನಿ. ನೋಡಿ, ಯಾರ ಜಾತಕದಲ್ಲಿ ವೃಶ್ಚಿಕ ರಾಶಿಯಲ್ಲಿ ನೀವು ಜನ್ಮ kundali ನೋಡ್ಕೋಬೇಕು, ನಿಮ್ಮ ಭಾವ kundali ಅಥವಾ ಜನ್ಮ kundali ಅಂತ ಇರುತ್ತೆ, ಅದನ್ನು ನೋಡಿಕೊಂಡಾಗ ವೃಶ್ಚಿಕ ರಾಶಿಯಲ್ಲಿ ಒಂದು ಎರಡು ನಾಲ್ಕು ಐದು ಒಂಬತ್ತು ಆಗಿದ್ದರೆ ಅದು ತುಂಬ ರಾಜಯೋಗ ಕೊಡುತ್ತೆ. ಆ ಮನೆಗಳಿಗೆ ಆ ಮನೆಗಳಲ್ಲಿ ನೋಡಿ ನಿಮಗೆ ಕುಜ ಇದ್ದರೆ ಒಂದು ಎರಡು ನಾಲ್ಕು, ಅದು ಕುಜದೋಷ ಆದರೂ ತೊಂದರೆ ಇಲ್ಲ. ಒಂದು ಎರಡು ನಾಲ್ಕು ಐದು ಒಂಬತ್ತಾಗಿ ಅಲ್ಲಿ ಕುಜ ಇದ್ದರೆ ನಿಮಗೆ ಖಂಡಿತ ಕುಜದೋಷ ಇದ್ರೂ ಕೆಲವೊಂದು ಪ್ರಾಪರ್ಟಿ ವಿಚಾರದಲ್ಲಿ, ಲ್ಯಾಂಡ್ ವಿಚಾರದಲ್ಲಿ, ಸ್ವಂತ ಮನೆ ವಿಚಾರದಲ್ಲಿ, ಉದ್ಯೋಗದಲ್ಲಿ, ಧನಪ್ರಾಪ್ತಿ ವಿಚಾರದಲ್ಲಿ ಶುಭಯೋಗ ಉಂಟಾಗ್ತದೆ ಕುಜನಿದ್ರೆ ಮಾತ್ರ. ಜೊತೆಗೆ ಕುಜ ಬಿಟ್ಟು ಬೇರೆ ಗ್ರಹಗಳು ಯಾವ್ಯಾವ ಬರ್ತದೆ ಅಂದರೆ ನೋಡಿ, ವೃಶ್ಚಿಕ ರಾಶಿಯಲ್ಲಿ ಒಂದು ಎರಡು ನಾಲ್ಕು ಐದು ಒಂಬತ್ತು ಈ ಮನೆಗಳ ಈ ಮನೆ ಯಾವುದಾದ್ರೂ ಒಂದು ಮನೆಯಾಗಿದ್ದು ಅದರಲ್ಲಿ ಈ ಒಂದು ಜ್ಯೇಷ್ಠ ನಕ್ಷತ್ರದಲ್ಲೇನಾದರೂ ಶನಿ ಗ್ರಹ, ರವಿ ಗ್ರಹ ಅಥವಾ ಕೇತು, ಬುಧ, ಶುಕ್ರ, ಗುರು ಅಥವಾ ಕುಜ, ಇಷ್ಟು ಗ್ರಹಗಳಲ್ಲಿ ಯಾವುದಾದ್ರೂ ಗ್ರಹಗಳು ಈ ಒಂದು ಜ್ಯೇಷ್ಠ ನಕ್ಷತ್ರದಲ್ಲಿದ್ದಾಗ ಬುಧನ ನಕ್ಷತ್ರದಲ್ಲಿ ವೃಶ್ಚಿಕ ರಾಶಿಯಲ್ಲಿ ಒಂದು ಎರಡು ನಾಲ್ಕು ಐದು ಒಂಬತ್ತಾಗಿರಬೇಕು. ಅಷ್ಟು ಆ ಭಾವಗಳಲ್ಲಿ ಯಾವುದಾದ್ರೂ ಒಂದು ಭಾವ ಆಗಿ ಅಲ್ಲೇನಾದರೂ ಶನಿ ಗ್ರಹನೋ, ಬುಧ ಗ್ರಹನೋ, ಕುಜ ಗ್ರಹನೋ, ರವಿ ಗ್ರಹನೋ, ಈ ಥರ ಕಾಂಬಿನೇಷನ್ ಶುಕ್ರ ಗ್ರಹನೋ ಬಂದಾಗ ಆ ಗ್ರಹಗಳ ದಶೆಗಳಲ್ಲಿ ಅಥವಾ ಆ ಗ್ರಹಗಳ ಭುಕ್ತಿಗಳಲ್ಲಿ ಒಳ್ಳೆಯ ಶುಭ ಫಲಗಳನ್ನ ಕೊಡ್ತಾರೆ. ಆ ನಂಬರ್ಸಲ್ಲಿದ್ದರೆ ಮಾತ್ರ ಈ ಮನೆ. ಇದು ಜ್ಯೇಷ್ಠ ನಕ್ಷತ್ರದಲ್ಲಿದ್ದಾಗ. ನಂತರ ವೃಶ್ಚಿಕ ರಾಶಿಯಲ್ಲಿ ಅನುರಾಧ ನಕ್ಷತ್ರ ಶನಿಯ ನಕ್ಷತ್ರ. ಈ ಶನಿಯ ನಕ್ಷತ್ರ ವೃಶ್ಚಿಕ ರಾಶಿಯಲ್ಲಿ ಈ ನಕ್ಷತ್ರದಲ್ಲಿ ಏನಾದರೂ ಶನಿ ಗ್ರಹ ಇದ್ದರೆ, ಈ ನಕ್ಷತ್ರದಲ್ಲಿ ಕುಜ ಗ್ರಹ ಇದ್ದರೆ, ಈ ಅನುರಾಧ ನಕ್ಷತ್ರದಲ್ಲಿ ವೃಶ್ಚಿಕ ರಾಶಿಯಲ್ಲಿ ಗುರು, ಬುಧ, ಕುಜ, ಶುಕ್ರ ಮತ್ತೆ ರವಿ ಮತ್ತೆ ಶನಿ, ಇಷ್ಟು ಗ್ರಹಗಳು ಯಾವುದಾದ್ರೂ ಒಂದು ಅಥವಾ ಎರಡು ಎಷ್ಟಾದರೂ ಆಗ್ಬಹುದು. ಒಟ್ಟಲ್ಲಿ ಈ ವೃಶ್ಚಿಕ ರಾಶಿಯಲ್ಲಿ ಅನುರಾಧ ನಕ್ಷತ್ರದಲ್ಲಿ ಈ ಗ್ರಹಗಳು, ಬುಧ ಜ್ಯೇಷ್ಠ ನಕ್ಷತ್ರದಲ್ಲಿ ಈ ಗ್ರಹಗಳು ಇದ್ದಾಗ ಅದರ ನಂಬರ್ಸ್ ಏನಾದರೂ ಒಂದು ಎರಡು ನಾಲ್ಕು ಐದು ಒಂಬತ್ತಾದರೆ ವಿಪರೀತವಾದ ಒಂದು ಧನಯೋಗ ಉಂಟಾಗ್ತದೆ. ಶ್ರೀಮಂತಿಕೆ ಇರ್ಬೋದು ಅಥವಾ ಎಲ್ಲ ರೀತಿಯ ಒಂದು ಶುಭ ಫಲಗಳನ್ನ ಆ ಭಾವಕ್ಕೆ ತಕ್ಕ ಫಲಗಳನ್ನ ಕೊಟ್ಟೇ ಕೊಡ್ತಾನೆ. ಫಾರ್ ಎಕ್ಸಾಂಪಲ್, ನಾಲ್ಕನೇ ಭಾವ ಆದರೆ ಸ್ವಂತ ಮನೆ, ವಿದ್ಯಾಭ್ಯಾಸ ಇರ್ಬೋದು, ಎಜುಕೇಷನ್ ಇರ್ಬೋದು, ತಾಯಿ ಆರೈಕೆ, ತಾಯಿ ಆರೋಗ್ಯ ಇರ್ಬೋದು, ಒಳ್ಳೆ ಉದ್ಯೋಗ ಇರ್ಬೋದು, ಒಳ್ಳೆ ಒಂದು ಲ್ಯಾಂಡ್ ಇರ್ತಕ್ಕಂಥದ್ದು, ವಾಹನ ಯೋಗ ಇರ್ತಕ್ಕಂಥದ್ದು ಉಂಟಾಗ್ತದೆ. ಐದನೇ ಮನೆ ಆದರೆ ಒಳ್ಳೆ ಮಕ್ಕಳ ಒಂದು ಅಭಿವೃದ್ಧಿ ಆಗ್ತಕ್ಕಂಥದ್ದು, ಮಕ್ಕಳು ಸಂತಾನ ಒಳ್ಳೆ ಸಂತಾನ ಪ್ರಾಪ್ತಿ ಆಗ್ತ ಆಗ್ತಕ್ಕಂಥದ್ದು, ಪುತ್ರ ಸಂತಾನ ಆಗ್ತಕ್ಕಂಥದ್ದು. ಒಂಬತ್ತನೇ ಮನೆ ಆದರೆ ತಂದೆ ಕಡೆಯಿಂದ ಒಂದಷ್ಟು ಲಾಭ ಆಗ್ತಕ್ಕಂಥದ್ದು, ಪಿತ್ರಾರ್ಜಿತ ಆಸ್ತಿ ದೊರಕ್ತಕ್ಕಂಥದ್ದು, ಈ ಹೈಯರ್ ಎಜುಕೇಷನ್ ಆಗ್ತಕ್ಕಂಥದ್ದು, ಈ ರೀತಿ ಯೋಗಗಳು ಉಂಟಾಗ್ತದೆ. ಸೊ ಹಾಗಾಗಿ ಇನ್ನು ಸೇಮು ವಿಶಾಖ ನಕ್ಷತ್ರ ಕೇವಲ ಒಂದು ಪಾದ ಮಾತ್ರ ಇರುತ್ತೆ. ಆ ವಿಶಾಖ ನಕ್ಷತ್ರದಲ್ಲಿ ಗುರು ಅಥವಾ ಕುಜ ಅಥವಾ ರವಿ ಅಥವಾ ಕೇತು. ಈ ವೃಶ್ಚಿಕ ರಾಶಿಗೆ ಕೇತುಗೆ ತುಂಬ ಒಳ್ಳೆ ಔಷಧ, ಒಳ್ಳೆ ಉತ್ತಮವಾದಂಥ ಮನೆ ಇದು. ಕೇತು ಏನಾದರೂ ಈ ವೃಶ್ಚಿಕ ರಾಶಿಯಲ್ಲಿದ್ದು ಅದೇನಾದರೂ ವಿಶಾಖ ನಕ್ಷತ್ರದಲ್ಲಾಗಲಿ ಅಥವಾ ಬುಧನ ನಕ್ಷತ್ರದಲ್ಲ ಇದ್ದಾಗ ಹೆಚ್ಚು ಶುಭ ಫಲಗಳನ್ನು ಕೇತು ಕೊಡ್ತಾನೆ. ಅದು ಮನೆಗಳು ಒಂದು ಎರಡು ನಾಲ್ಕು ಐದು ಒಂಬತ್ತು ಆದರೆ ತೊಂಬತ್ತು ಭಾಗ, ಶೇಕಡ ತೊಂಬತ್ತು ಭಾಗ ಫಲ ಇರುತ್ತೆ. ಒಂದು ವೇಳೆ ಏಳು ಹತ್ತು ಹನ್ನೊಂದು ಆದರೆ ಶೇಕಡ ಅರವತ್ತು ಭಾಗದಷ್ಟು ಶುಭ ಫಲಗಳನ್ನ ತಗೋಬೋದು.
ಆದರೆ ಚಂದ್ರ ಇದ್ದ ಈ ಮನೆಗೆ ಅದು ನೀಚತ್ವ ಫಲ ಇರ್ತದೆ, ಸ್ವಲ್ಪ ಪ್ರಮಾಣ ಡೌನ್ ಆಗ್ತದೆ ರಿಸಲ್ಟ್. ಇನ್ನು ಆರು ಎಂಟು ಹನ್ನೆರಡು ಆರು ಎಂಟು ಹನ್ನೆರಡು ದುಸ್ಥಾನಗಳಲ್ಲಿ ಬಂದು ಪ್ರಮಾಣ ರಿಸಲ್ಟ್ ಏನಾಗ್ತದೆ, ಶೇಕಡ ಐವತ್ತು ಭಾಗದಷ್ಟು ಫಲ ಕಡಿಮೆ ಆಗ್ಬಿಡುತ್ತೆ. ಸೊ ಹಾಗಾಗಿ ಈ ವೃಶ್ಚಿಕ ರಾಶಿಯಲ್ಲಿ ಅತ್ಯಂತ ಹೆಚ್ಚು ಶುಭ ಫಲಗಳನ್ನ ಕೊಡ್ತಕ್ಕಂಥ ಗ್ರಹಗಳು ಯಾವ್ಯಾವು ಅಂದರೆ, ಮೊದಲನೇದಾಗಿ ಕುಜ ತನ್ನ ಸ್ವಂತ ಮನೆಯಾಗಿರೋದ್ರಿಂದ ಕುಜ ಇದ್ದರೆ ಶುಭಯೋಗ. ಅದು ಎಷ್ಟು ಕುಜನಿಗೆ ಒಂದರಿಂದ ಹನ್ನೆರಡರಲ್ಲಿ ಯಾವುದೇ ಮನೆ ಆದ್ರೂ ಇದು ಶುಭ ಫಲಗಳನ್ನೇ ಕೊಡ್ತಾನೆ, ಯಾಕಂದ್ರೆ ಸ್ವಂತ ಮನೆ. ಸೊ ಹಾಗಾಗಿ ಕುಜನಿಗೆ ಒಂದರಿಂದ ಹನ್ನೆರಡರಲ್ಲಿ ಯಾವುದೇ ಭಾವ ಆದರೂ ವೃಶ್ಚಿಕ ರಾಶಿ ಅಲ್ಲಿ ಕುಜ ಇದ್ದರೆ ಈ ಮನೆಯಲ್ಲಿ ಖಂಡಿತ ಶುಭ ಫಲಗಳನ್ನ ಕೊಟ್ಟೇ ಕೊಡ್ತಾನೆ. ನಂತರ ಈ ವೃಶ್ಚಿಕ ರಾಶಿಯಲ್ಲಿ ಮೇನಾಗಿ ಆ ನಕ್ಷತ್ರಾಧಿಪತಿಯಾಗಿರ್ತಕ್ಕಂಥ ಬುಧ ಅಥವಾ ಅನುರಾಧ ನಕ್ಷತ್ರಾಧಿಪತಿಯಾಗಿರ್ತಕ್ಕಂಥ ಶನಿ ಅಥವಾ ವಿಶಾಖ ನಕ್ಷತ್ರಾಧಿಪತಿ ಅಂತ ಗುರು, ಈ ಮೂರು ಗ್ರಹಗಳಲ್ಲಿ ಯಾವುದಾದ್ರೂ ಒಂದು ಗ್ರಹ ಇದ್ರೂ ಅಥವಾ ಎರಡು ಗ್ರಹ ಇದ್ರೂ ಯಾವುದೇ ಗ್ರಹ ಇದ್ರೂ ಆ ಮನೆಗಳೇನಾದರೂ ಒಂದು ಎರಡು ನಾಲ್ಕು ಐದು ಒಂಬತ್ತು ಆಗಿದ್ರೆ ಅಥವಾ ಏಳು ಹತ್ತು ಹನ್ನೊಂದು ಆಗಿದ್ರೆ ಖಂಡಿತವಾಗ್ಲೂ ಉತ್ತಮವಾದಂಥ ಒಂದು ರಿಸಲ್ಟ್ ನೀವು ಪಡ್ಕೋತೀರಾ ಆ ದಶೆಗಳಲ್ಲಿ ಅಥವಾ ಭುಕ್ತಿಗಳಲ್ಲಿ. ಅಥವಾ ಈ ಒಂದು ಮನೆಯ ಅಧಿಪತಿ ಕುಜನ ದಶೆಯಲ್ಲೂ ಬೇಕಾದ್ರೆ ನೀವು ಈ ಗ್ರಹಗಳಿಗೆ ಸಂಬಂಧಪಟ್ಟ ಫಲಗಳನ್ನು ಪಡ್ಕೋಬಹುದು. ಸೊ ಹಾಗಾಗಿ ವಿಶೇಷವಾಗಿ ನಾಲ್ಕು ಗ್ರಹಗಳು, ಒಂದು ಕುಜ, ಒಂದು ಬುಧ, ಒಂದು ಶನಿ ಮತ್ತು ಗುರು, ಈ ನಾಲ್ಕು ಗ್ರಹಗಳಿಗೆ ಅತ್ಯಂತ ಹೆಚ್ಚು ಶುಭ ಫಲಗಳನ್ನ ಕೊಡ್ತಕ್ಕಂಥ ಮನೆ ಈ ವೃಶ್ಚಿಕ ರಾಶಿ. ಸೊ ಹಾಗಾಗಿ ಯಾರಿಗೆ ಜ್ಯೇಷ್ಠ ನಕ್ಷತ್ರದಲ್ಲಿ ಇಲ್ಲಿರ್ತಕ್ಕಂಥ ನಕ್ ಗ್ರಹಗಳು ಶನಿ, ರವಿ, ಕೇತು ಅಥವಾ ಗುರು ಅಥವಾ ಕುಜ, ಶುಕ್ರ, ನಂತರ ಅನುರಾಧ ನಕ್ಷತ್ರದಲ್ಲಿ ಶನಿ, ಕುಜ, ಬುಧ, ಗುರು ಮತ್ತು ಶುಕ್ರ ಮತ್ತು ರವಿ, ಈ ಗ್ರಹಗಳಿಗೆ ಹೆಚ್ಚು ಬಲ ಬರ್ತದೆ. ನಂತರ ಗು ವಿಶಾಖ ನಕ್ಷತ್ರದಲ್ಲಿ ಕೇತು, ರವಿ, ಗುರು, ಶನಿ, ಬುಧ, ಕುಜ, ಇಷ್ಟು ಗ್ರಹಗಳಿಗೆ ಈ ನಕ್ಷತ್ರಗಳಲ್ಲಿ ಖಂಡಿತವಾಗ್ಲೂ ರಾಜಯೋಗ ಉಂಟಾಗ್ತದೆ. ಯಾವುದೇ ಒಂದು ಗ್ರಹ ಕುಜನ ಬಿಟ್ಟು ಯಾವುದೇ ಒಂದು ಗ್ರಹ ಈ ಮನೆಯಲ್ಲಿದ್ದು ಈ ಮನೆಯ ಅಧಿಪತಿ ಕುಜ ಏನಾದರೂ ಒಂದು ನಾಲ್ಕು ಏಳು ಹತ್ತು ಅಥವಾ ಒಂದು ಐದು ಒಂಬತ್ತು ಈ ಥರ ಮನೆಗಳಲ್ಲಿ ಎಲ್ಲಾದರೂ ಕೂತ್ಕೊಂಡಿದ್ದಾಗ ಖಂಡಿತವಾಗ್ಲೂ ಈ ಮನೆಯಲ್ಲಿರ್ತಕ್ಕಂಥ ಗ್ರಹಕ್ಕೆ ಹೆಚ್ಚು ಧನಲಾಭ ಅಥವಾ ಹೆಚ್ಚು ಒಂದು ಬಲ ಬರುತ್ತೆ, ದಿಗ್ಬಲ ಬರುತ್ತೆ. ಈ ಮನೆಯಲ್ಲಿರ್ತಕ್ಕಂಥ ಗ್ರಹಗಳಿಗೆ ಉತ್ತಮವಾದಂಥ ರಿಸಲ್ಟ್ ಸಿಗುತ್ತೆ, ಒಂದಷ್ಟು ಬಲ ಹೆಚ್ಚಾಗುತ್ತೆ. ಕುಜ ಏನಾದರೂ ಮಕರ ರಾಶಿಯಲ್ಲಿ ಉಚ್ಚನಾಗಿದ್ದು ಈ ವೃಶ್ಚಿಕ ರಾಶಿಯಲ್ಲಿ ಯಾವುದೇ ಗ್ರಹ ಇರಲಿ, ಚಂದ್ರ ಇದ್ರೂ ಚಂದ್ರನಿಗೆ ನೀಚಭಂಗ ರಾಜಯೋಗ ಉಂಟಾಗ್ತದೆ. ಒಂದು ವೇಳೆ ಗುರು, ಶನಿ, ರಾಹು, ಕೇತು ಯಾವುದೇ ಗ್ರಹ ಇದ್ರೂ ಈ ಮನೆಯಲ್ಲಿರ್ತಕ್ಕಂಥ ಗ್ರಹಕ್ಕೆ ಹೆಚ್ಚು ಬಲ ಬರ್ತದೆ. ಅದರಲ್ಲೇನಾದರೂ ಈ ಮನೆ ಒಂದು ಎರಡು ನಾಲ್ಕು ಐದು ಒಂಬತ್ತಾದರೆ ಅತ್ಯಂತ ಹೆಚ್ಚು ಶುಭ ಫಲಗಳನ್ನ ತಗೋಬೋದು ಈ ಮನೆಯಲ್ಲಿರ್ತಕ್ಕಂಥ ಗ್ರಹಗಳಿಂದ.
ಸೊ ಹಾಗಾಗಿ ವೃಶ್ಚಿಕ ರಾಶಿಯಲ್ಲಿ ಗುರು, ರವಿ ಅಥವಾ ಶನಿ, ಅದರಲ್ಲೂ ಶನಿ ತನ್ನ ಸ್ವಂತ ನಕ್ಷತ್ರ ಅನುರಾಧ ನಕ್ಷತ್ರದಲ್ಲಿದ್ದರೆ ಹೆಚ್ಚು ರಾಜಯೋಗ ಕೊಡ್ತಾನೆ. ಶನಿ ಗ್ರಹ ತನ್ನ ಸ್ವಂತ ನಕ್ಷತ್ರದಲ್ಲಿ ಹೆಚ್ಚು ಶುಭ ಫಲಗಳನ್ನ ಕೊಡ್ತಾನೆ. ನಂತರ ಅದು ಬಿಟ್ಟರೆ ಆ ಜ್ಯೇಷ್ಠ ನಕ್ಷತ್ರ ಬುಧನ ನಕ್ಷತ್ರ, ತನ್ನ ಮಿತ್ರನ ನಕ್ಷತ್ರ ಬುಧನ, ಬುಧ ಶನಿಗೆ ಮಿತ್ರ ಆಗಿರೋದ್ರಿಂದ ಈ ಬುಧನ ನಕ್ಷತ್ರದ ಶನಿ ಇದ್ರು ಅತ್ಯಂತ ಹೆಚ್ಚು ಶುಭ ಫಲಗಳನ್ನ ಕೊಡ್ತಾನೆ. ಆಗ ಬುಧನ ನಕ್ಷತ್ರದಲ್ಲಿ ಶನಿ ಇದ್ದು ಬುಧ ಒಳ್ಳೆ ಪೊಸಿಷನ್ಸ್ ಅಲ್ಲಿರ್ಬೇಕು, ಒಳ್ಳೆ ಉತ್ತಮವಾದಂಥ ಒಂದು ನಾಲ್ಕು ಏಳು ಹತ್ತರಲ್ಲೋ ಕೇಂದ್ರ ಸ್ಥಾನಗಳ ತ್ರಿಕೋಣ ಸ್ಥಾನಗಳಲ್ಲೋ ಅಥವಾ ತನ್ನ ಸ್ವಂತ ಮನೆಗಳಲ್ಲೋ ಬುಧ ಇದ್ರೆ ಇಲ್ಲಿ ಶನಿಗೆ ಹೆಚ್ಚು ಫಲ ಬರುತ್ತೆ. ಖಂಡಿತವಾಗ್ಲೂ ಶನಿಯಿಂದ ಉತ್ತಮ ಫಲಗಳನ್ನ ಪಡ್ಕೋಬಹುದು. ಒಂದ್ ವೇಳೆ ಶನಿ ಏನಾದ್ರೂ ಗುರುವಿನ ನಕ್ಷತ್ರ ಆದ ವಿಶಾಖ ನಕ್ಷತ್ರ ಈ ಒಂದು ನಾಲ್ಕನೇ ಪಾದದಲ್ಲಿದ್ದಾಗ ಗುರು ಏನಾದರೂ ತುಂಬಾ ಚೆನ್ನಾಗಿ ಒಳ್ಳೆ ಪೊಸಿಷನ್ ಇದ್ರೆ ಖಂಡಿತವಾಗ್ಲೂ ಗುರು ದಶೆಯಲ್ಲಾಗ್ಲಿ ಅಥವಾ ಕುಜ ದಶೆಯಲ್ಲಾಗ್ಲಿ ಅಥವಾ ಶನಿ ದಶೆಯಲ್ಲೇ ಆಗ್ಲಿ ಉತ್ತಮವಾದಂಥ ಎಜುಕೇಶನ್ನು, ಬಿಸ್ನೆಸ್ ಅಲ್ಲಿ ಲಾಭ ಆಗ್ತಕ್ಕಂಥದ್ದು, ಪ್ರಾಪರ್ಟಿ ವಿಚಾರದಲ್ಲಿ ಲಾಭ ಆಗ್ತಕ್ಕಂಥದ್ದು ಖಂಡಿತ ಉಂಟಾಗ್ತದೆ. ಸೊ ಹಾಗಾಗಿ ಅತ್ಯಂತ ಹೆಚ್ಚು ರಾಜಯೋಗ ಕೊಡ್ತಕ್ಕಂಥ ಗ್ರಹಗಳು ಬುಧ, ಶನಿ ಮತ್ತೆ ಗುರು ಮತ್ತೆ ಕುಜ. ಈ ನಾಲ್ಕು ಗ್ರಹಗಳಿಗೆ ವೃಶ್ಚಿಕ ರಾಶಿ ಅತ್ಯಂತ ಹೆಚ್ಚು ಶುಭ ಫಲಗಳನ್ನ ಕೊಡ್ತಕ್ಕಂಥ ಮನೆ ಆಗ್ತದೆ. ಅದರಲ್ಲೂ ಒಂದು ಎರಡು ನಾಲ್ಕು ಐದು ಒಂಬತ್ತು ಅಥವಾ ಏಳು ಹತ್ತು ಹನ್ನೊಂದು ಆಗಿರಬೇಕು. ಏಳು ಹತ್ತು ಹನ್ನೊಂದು ಆದರೆ ಅರವತ್ತು ಪರ್ಸೆಂಟ್ ಫಲ ಸಿಗುತ್ತೆ. ತೊಂಬತ್ತು ಭಾಗ ಪರ್ಸೆಂಟ್ ಬೇಕು ಅಂದರೆ ಒಂದು ಎರಡು ನಾಲ್ಕು ಐದು ಒಂಬತ್ತು ಆಗಿರಬೇಕು. ಈ ಒಂದು ವಿಶೇಷವಾಗಿ ವೃಶ್ಚಿಕ ರಾಶಿ ಜಲತತ್ವ ಆಗಿರೋದ್ರಿಂದ ಜಲತತ್ವದಲ್ಲಿ ಹೆಚ್ಚು ಆಕ್ಟಿವ್ ಆಗ್ತಕ್ಕಂಥ ಗ್ರಹಗಳು ಬಂದು ಕುಜ, ಕೇತ್. ಜಲತತ್ವದಲ್ಲಿ ಹೆಚ್ಚು ಆಕ್ಟಿವ್ ಆಗ್ತಕ್ಕಂಥ ಗ್ರಹಗಳು ಬಂದು ಗುರು, ಕೇತು ಮತ್ತು ಶುಕ್ರ. ಇವು ಗ್ರಹಗಳು ಹೆಚ್ಚು ಆಕ್ಟಿವ್ ಆಗ್ತವೆ, ಶುಕ್ರ ಮತ್ತು ಆ ಗುರು, ಕೇತು. ನಂತರ ತನ್ನ ಸ್ವಂತ ನಕ್ಷತ್ರಗಳಾದಂಥ ಅನುರಾಧ ನಕ್ಷತ್ರಕ್ಕೆ ಶನಿ ತುಂಬ ಯೋಗ ಕೊಡ್ತಾನೆ, ತುಂಬ ಶನಿಗೆ ತುಂಬ ಬಲ ಬರುತ್ತೆ. ಸೊ ಹಾಗಾಗಿ ಯಾರಾದರೂ ರಾಜಕೀಯ ವಿಚಾರದಲ್ಲಿ ಇರ್ಬೋದು, ಯಾರಾದರೂ ರಾಜಕೀಯಕ್ಕೆ ಹೋಗ್ಬೇಕಂದ್ರೆ ಈ ಈ ವೃಶ್ಚಿಕ ರಾಶಿಯಲ್ಲಿ ಶನಿ ಅಥವಾ ಗುರು ಅಥವಾ ಕುಜ ಅಥವಾ ಬುಧ ಇದ್ದಾಗ ಅದು ರಾಜಕೀಯಕ್ಕೆ ಹೆಲ್ಪ್ ಮಾಡುತ್ತೆ, ಲ್ಯಾಂಡ್ ವಿಚಾರಕ್ಕೆ ಹೆಲ್ಪ್ ಮಾಡುತ್ತೆ. ಕೆಲವರಿಗೆ ಈ ಒಂದು ಏನಂತೀವಿ ಲಾಯರ್ಸ್ ಲಾಯರ್ ಆಗೋದಕ್ಕೆ, ಶನಿಗೆ ಸಣ್ಣ ಶನಿಯ ಸ್ವಂತ ನಕ್ಷತ್ರ ಆಗಿರೋದ್ರಿಂದ ಲಾ ಓದೋದಕ್ಕೆ, ಡಾಕ್ಟರ್ ಆಗೋದಕ್ಕೆ ಎಲ್ಲದಕ್ಕೂ ತುಂಬ ಸಹಾಯ ಮಾಡುತ್ತೆ ಈ ಒಂದು ವೃಶ್ಚಿಕ ರಾಶಿಯಲ್ಲಿ ಶನಿ ಅನುರಾಧ ನಕ್ಷತ್ರದಲ್ಲಿ ಇದ್ದಾಗ. ಆ ರಾಶಾಧಿಪತಿ ಕುಜನು ಅಷ್ಟೇ ಪೊಸಿಷನ್ ಚೆನ್ನಾಗಿದ್ರೆ ಖಂಡಿತವಾಗ್ಲೂ ಅವ್ರಿಗೆ ಒಳ್ಳೆ ರೀತಿಯ ಉದ್ಯೋಗ, ಒಳ್ಳೆ ರೀತಿಯ ಒಂದು ಪ್ರಾಪರ್ಟಿ ಯೋಗ, ಧನಲಾಭ, ಶ್ರೀಮಂತಿಕೆ ಎಲ್ಲನೂ ಸಿಗ್ತಕ್ಕಂಥ ಯೋಗ ಉಂಟಾಗ್ತದೆ. ಈ ನೋಡ್ಕೊಳ್ಳಿ, ನಿಮ್ಮ ನಿಮ್ಮ ರಾಶಿಗಳಲ್ಲಿ ವೃಶ್ಚಿಕ ರಾಶಿ ಯಾವ ಗ್ರಹ ಇದೆ, ಆಮೇಲೆ ಯಾವ ನಕ್ಷತ್ರದಲ್ಲಿದೆ, ಯಾವ ಗ್ರಹ ಇದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅದು ಯಾವ ನಕ್ಷತ್ರದಲ್ಲಿದೆಯೋ ಆ ನಕ್ಷತ್ರದ ಅಧಿಪತಿ ತುಂಬ ಚೆನ್ನಾಗಿರ್ಬೇಕು. ಫಾರ್ ಎಕ್ಸಾಂಪಲ್ ವೃಶ್ಚಿಕ ರಾಶಿಯಲ್ಲಿ ಯಾರಿಗೋ ಒಬ್ಬರಿಗೆ ಇಲ್ಲಿ ಕೇತು ಇದ್ದ ಅಂತ ಇಟ್ಕೊಳ್ಳಿ, ಯಾರಿಗೋ ಒಬ್ಬರಿಗೆ ಫಾರ್ ಎಕ್ಸಾಂಪಲ್ ಅನುರಾಧ ನಕ್ಷತ್ರದಲ್ಲಿ ಕೇತು ಇದ್ದಾನೆ ಅಂತ ಇಟ್ಕೊಳ್ಳಿ. ಈ ಅನುರಾಧ ನಕ್ಷತ್ರಾಧಿಪತಿ ಶನಿ ತುಂಬ ಚೆನ್ನಾಗಿ ಬೇ ಭಾವಕುಂಡಲಿಯಲ್ಲಿ ಯಾರಾದರೂ ಒಳ್ಳೆ ಮಕರ ರಾಶಿಯಲ್ಲೋ ಕುಂಭ ರಾಶಿಯಲ್ಲೋ ಅಥವಾ ನಾಲ್ಕು ಏಳು ಹತ್ತರಲ್ಲೋ ಕೇಂದ್ರ ಸ್ಥಾನಗಳಲ್ಲೋ ತ್ರಿಕೋಣ ಸ್ಥಾನಗಳಲ್ಲಿದ್ದಾಗ ಅಥವಾ ತುಲಾರಾಶಿಯಲ್ಲಿ ಉಚ್ಚನಾಗಿದ್ದಾಗ ಈ ಮನೆಯಲ್ಲಿ ಈ ನಕ್ಷತ್ರದಲ್ಲಿರ್ತಕ್ಕಂಥ ಕೇತುವಿಗೆ ಹೆಚ್ಚು ಬಲ ಬರ್ತದೆ. ಕೇತುವಿನಿಂದ ನೀವು ಸ್ವಲ್ಪ ಶುಭ ಫಲಗಳ ತಗೋಬೋದು ಆ ದಶಾಭುಕ್ತಿಗಳಲ್ಲಿ ಅಥವಾ ಶನಿ ದಶೆಯಲ್ಲಿ ಈ ಮನೆಯೂ ಆಕ್ಟಿವ್ ಆಗ್ತದೆ. ಅಥವಾ ಕೇತು ಈ ಮನೆಯಲ್ಲಿ ಈ ಮನೆ ಅಧಿಪತಿಯಾಗಿರ್ತಕ್ಕಂಥ ಕುಜನೂ ಇದ್ದಾಗ ಒಳ್ಳೆ ಪೊಸಿಷನಲ್ಲಿ ಇದ್ರೂ ಸಹ ಖಂಡಿತ ಶುಭ ಫಲಗಳನ್ನ ನೀವು ತಗೋಬೋದು. ಸೊ ಹಾಗಾಗಿ ಒಂದು ಗ್ರಹಕ್ಕೆ ಹೆಚ್ಚು ಬಲ ಬರ್ತಕ್ಕಂಥದ್ದು ಆ ನಕ್ಷತ್ರ ಅಧಿಪತಿ ಚೆನ್ನಾಗಿರ್ಬೇಕು, ಆ ಮನೆಯ ಅಧಿಪತಿನೂ ಚೆನ್ನಾಗಿದ್ದಾಗ ಡಬಲ್ ಎರಡು ರೀತಿಯ ಒಂದು ಶುಭ ಫಲಗಳನ್ನು ನೀವು ತಗೋಬೋದು. ಅದಕ್ಕೆ ರಾಜಯೋಗ ಅಂತೀವಿ ನಾವು. ಅದಕ್ಕೆ ಎರಡು ಭಾವಾಧಿಪತಿನೂ ಚೆನ್ನಾಗಿದ್ದು ನಕ್ಷತ್ರಾಧಿಪತಿನೂ ಚೆನ್ನಾಗಿದ್ದರೆ ಅದರ ರಾಜಯೋಗಕ್ಕೆ ರೀತಿಯಲ್ಲಿ ನಾವು ಕನ್ಸಿಡರ್ ಮಾಡಬಹುದು. ಸೊ ಹಾಗಾಗಿ ನೋಡ್ಕೊಳ್ಳಿ, ಯಾರ್ಯಾರಿಗೆ ವೃಶ್ಚಿಕ ರಾಶಿಯಲ್ಲಿ ಯಾವ್ಯಾವ ಗ್ರಹ ಇದೆ, ಯಾವ ನಕ್ಷತ್ರದಲ್ಲಿದೆ, ಆ ನಕ್ಷತ್ರಾಧಿಪತಿಗಳು ಚೆನ್ನಾಗಿದ್ದರೆ ಅಂದರೆ ಖಂಡಿತವಾಗ್ಲೂ ನಿಮಗೆ ಆ ದಶಾಭುಕ್ತಿಗಳಲ್ಲಿ ಯಾವುದಾದ್ರು ಒಂದು ದಶೆ, ಕುಜನ ದಶೆಯಲ್ಲಾಗಲಿ ಅಥವಾ ಯಾವ ಗ್ರಹ ಇದೆಯೋ ಆ ಗ್ರಹದ ದಶೆಯಲ್ಲಾಗಲಿ ಅಥವಾ ಯಾವ ನಕ್ಷತ್ರದಲ್ಲಿದೆಯೋ ಆ ನಕ್ಷತ್ರದ ಅಧಿಪತಿಯ ದಶೆಯಲ್ಲಾಗಲಿ ಖಂಡಿತ ಶುಭ ಫಲಗಳನ್ನ ಕೊಟ್ಟೇ ಕೊಡ್ತಾರೆ. ಸೊ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ನೀವು ಅಭಿಪ್ರಾಯನ ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ನೆಕ್ಸ್ಟು ನಿಮಗೆ ಕುಂಭರಾಶಿನೋ ಅಥವಾ ಮಕರ ರಾಶಿನೋ ಯಾವ ವಿಡಿಯೋ ಬೇಕೋ ನಿಮಗೆ ಕಾಮೆಂಟ್ ಮಾಡಿ. ಆ ವಿಡಿಯೋದಲ್ಲಿ ಪ್ರತಿಯೊಂದು ಇನ್ನೊಂದು ಡೀಟೇಲ್ಸ್ ಕೊಡ್ತೀನಿ. ಬೇರೆ ರಾಶಿ ಬಗ್ಗೆ, ಬೇರೆ ಗ್ರಹಗಳ ಯೋಗಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ನಮಸ್ತೆ, ಒಳ್ಳೆಯದಾಗಲಿ.